ನಮ್ಮ ನಮ್ಮ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದನ್ನ ಬಿಂಬಿಸುವಂತಹ ವ್ಯಕ್ತಿ ಅಂತ ಅಂದ್ರೆ ಜಯಪ್ರಕಾಶ್ ಹೆಗ್ಡೆ ಅವರು. ಯಾಕಂದ್ರೆ ನಾವಿಲ್ಲಿ ಲೋಕಸಭೆಯಲ್ಲಿ ನಿಂತು ಗಟ್ಟಿಯಾಗಿ ಮಾತಾಡ್ಬೇಕಾಗಿರೋರು, ಅಂತ ವ್ಯಕ್ತಿತ್ವ ಇರೋರು ಈಗ ಜಯಪ್ರಕಾಶ್ ಹೆಗ್ಡೆ ಅವರು. ಯಾಕಂದ್ರೆ ಜಯಪ್ರಕಾಶ್ ಹೆಗ್ಡೆ ಮುಂಚೆ ಕಾಂಗ್ರೆಸ್ಸಲ್ಲೇ ಇದ್ದಿದ್ದು, ಅವ್ರ ಕಾರಣಾಂತರಗಳಿಂದ ಪಕ್ಷ ಬಿಟ್ಟಿರ್ಬೋದು, ಹಾ ಉಚ್ಚ ಪಕ್ಷ ಉಚ್ಚಾಟನೆ ಮಾಡಿರ್ಬೋದು.
ಬಿಟ್ಟಿದಲ್ಲ, ಉಚ್ಚಾಟನೆ ಮಾಡಿದ್ರು.
ಹಾಗಂತ ಅವರು ಈಗ ಮತ್ತೆ ಬಿಜೆಪಿಯಿಂದ ಮತ್ತೆ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ ಅಂದಿದ ತಕ್ಷಣ ಅವರಿಗೆ ನಾವೇನು ಈಗ ಮರಳಿ ತಾಯಿ ಮಡಿಲಿಗೆ ಬಂದ್ರು ಅನ್ನೋದಕ್ಕೋಸ್ಕರ ಸ್ವಾಗತವನ್ನು ಕೊಟ್ಟಿದ್ದೀವಿ. ಅವ್ರನ್ನೇ ಗೆಲ್ಲಿಸ್ತೀವಿ, ಅವರೇ ಗೆಲ್ಲಬೇಕು.
ಮೋದಿ ಆಡಳಿತದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೋದಿ ಆಡಳಿತದ ಬಗ್ಗೆ ನಮ್ಮ ಅಭಿಪ್ರಾಯ ಈಗಾಗಲೇ ನೋಡ್ತಾ ಇದ್ದೀವಿ. ಟಿ ವಿ ಈಗ ಟಿ ವಿಯಲ್ಲಿ ಸಾಮಾನ್ಯವಾಗಿ ಮೋದಿ ಅವರು ಚೆನ್ನಾಗಿ ಎಷ್ಟು ಜನ ಜನಗಳಿಗೆ ಸಿಗ್ತಾ ಇದ್ದಾರೆ, ಎಷ್ಟು ಟಿ ವಿಗೆ ಟಿ ವಿಗೆ ಅವರು ಮಾಧ್ಯಮದವರಿಗೆ ಸಂಪರ್ಕಗಳನ್ನು ಕೊಡ್ತಾ ಇದ್ದಾರೆ. ಮುಸ್ಲಿಂ ಹಿಂದೂ ಮುಸ್ಲಿಂ ಅನ್ನೋ ಗಲಾಟಿ, ಆ note ban, G S T, ಅದೇ ಅದಕ್ಕೆ ಸೀಮಿತವಾಗಿ ಹೋಯ್ತೆ ಹೊರತು ಜನಪರವಾದಂತಹ ಜನಗಳಿಗೆ ಮುಟ್ಟುವಂಥ ಕಾರ್ಯಕ್ರಮಗಳು ಯಾವುದೇ ರೀತಿ ನಡೆದಿಲ್ಲ. ಈಗ ನಮ್ಮ ಕರ್ನಾಟಕ ಗೌರ್ಮೆಂಟಲ್ಲಿ ನಮ್ಮ ಸಿದ್ದರಾಮಯ್ಯ ಅವರು ಈ ಥರ ಒಂದು ಗ್ಯಾರಂಟಿ ಯೋಜನೆನೆಲ್ಲ ತಗೊಬಂದು ಜನಗಳ ಜನಗಳ ಹತ್ರ ಆ ಥರ ಯೋಜನೆಗಳನ್ನ ತಗೊಬಂದಿರೋದಕ್ಕೆ ಜನ ಅವ್ರಿಗೆ ಮೆಚ್ಚುಗೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲೋ ಸಿಗೋದಕ್ಕಿಂತ ನಮ್ಮ ಮನೆ ಹತ್ರನೇ ಎಲ್ಲ ಸಿಗ್ತಾ ಇದೆ ಅನ್ನೋದಕ್ಕೋಸ್ಕರ ಅಂದ್ರೆ ಖುಷಿ ಪಡ್ತಾರೆ ಜನ. ನಮ್ಮ ನಮ್ಮ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದನ್ನ ಬಿಂಬಿಸುವಂತಹ ವ್ಯಕ್ತಿ ಅಂತ ಅಂದ್ರೆ ಜಯಪ್ರಕಾಶ್ ಹೆಗ್ಡೆ ಅವರು. ಯಾಕಂದ್ರೆ ನಾವಿಲ್ಲಿ ಲೋಕಸಭೆಯಲ್ಲಿ ನಿಂತು ಗಟ್ಟಿಯಾಗಿ ಮಾತಾಡ್ಬೇಕಾಗಿರೋರು, ಅಂತ ವ್ಯಕ್ತಿತ್ವ ಇರೋರು ಈಗ ಜಯಪ್ರಕಾಶ್ ಹೆಗ್ಡೆ ಅವರು. ಯಾಕಂದ್ರೆ ಜಯಪ್ರಕಾಶ್ ಹೆಗ್ಡೆ ಮುಂಚೆ ಕಾಂಗ್ರೆಸ್ಸಲ್ಲೇ ಇದ್ದಿದ್ದು, ಅವ್ರ ಕಾರಣಾಂತರಗಳಿಂದ ಪಕ್ಷ ಬಿಟ್ಟಿರ್ಬೋದು, ಹಾ ಉಚ್ಚ ಪಕ್ಷ ಉಚ್ಚಾಟನೆ ಮಾಡಿರ್ಬೋದು.
ಬಿಟ್ಟಿದಲ್ಲ, ಉಚ್ಚಾಟನೆ ಮಾಡಿದ್ರು.
ಹಾಗಂತ ಅವರು ಈಗ ಮತ್ತೆ ಬಿಜೆಪಿಯಿಂದ ಮತ್ತೆ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ ಅಂದಿದ ತಕ್ಷಣ ಅವರಿಗೆ ನಾವೇನು ಈಗ ಮರಳಿ ತಾಯಿ ಮಡಿಲಿಗೆ ಬಂದ್ರು ಅನ್ನೋದಕ್ಕೋಸ್ಕರ ಸ್ವಾಗತವನ್ನು ಕೊಟ್ಟಿದ್ದೀವಿ. ಅವ್ರನ್ನೇ ಗೆಲ್ಲಿಸ್ತೀವಿ, ಅವರೇ ಗೆಲ್ಲಬೇಕು.
ಮೋದಿ ಆಡಳಿತದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೋದಿ ಆಡಳಿತದ ಬಗ್ಗೆ ನಮ್ಮ ಅಭಿಪ್ರಾಯ ಈಗಾಗಲೇ ನೋಡ್ತಾ ಇದ್ದೀವಿ. ಟಿ ವಿ ಈಗ ಟಿ ವಿಯಲ್ಲಿ ಸಾಮಾನ್ಯವಾಗಿ ಮೋದಿ ಅವರು ಚೆನ್ನಾಗಿ ಎಷ್ಟು ಜನ ಜನಗಳಿಗೆ ಸಿಗ್ತಾ ಇದ್ದಾರೆ, ಎಷ್ಟು ಟಿ ವಿಗೆ ಟಿ ವಿಗೆ ಅವರು ಮಾಧ್ಯಮದವರಿಗೆ ಸಂಪರ್ಕಗಳನ್ನು ಕೊಡ್ತಾ ಇದ್ದಾರೆ. ಮುಸ್ಲಿಂ ಹಿಂದೂ ಮುಸ್ಲಿಂ ಅನ್ನೋ ಗಲಾಟಿ, ಆ note ban, G S T, ಅದೇ ಅದಕ್ಕೆ ಸೀಮಿತವಾಗಿ ಹೋಯ್ತೆ ಹೊರತು ಜನಪರವಾದಂತಹ ಜನಗಳಿಗೆ ಮುಟ್ಟುವಂಥ ಕಾರ್ಯಕ್ರಮಗಳು ಯಾವುದೇ ರೀತಿ ನಡೆದಿಲ್ಲ. ಈಗ ನಮ್ಮ ಕರ್ನಾಟಕ ಗೌರ್ಮೆಂಟಲ್ಲಿ ನಮ್ಮ ಸಿದ್ದರಾಮಯ್ಯ ಅವರು ಈ ಥರ ಒಂದು ಗ್ಯಾರಂಟಿ ಯೋಜನೆನೆಲ್ಲ ತಗೊಬಂದು ಜನಗಳ ಜನಗಳ ಹತ್ರ ಆ ಥರ ಯೋಜನೆಗಳನ್ನ ತಗೊಬಂದಿರೋದಕ್ಕೆ ಜನ ಅವ್ರಿಗೆ ಮೆಚ್ಚುಗೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲೋ ಸಿಗೋದಕ್ಕಿಂತ ನಮ್ಮ ಮನೆ ಹತ್ರನೇ ಎಲ್ಲ ಸಿಗ್ತಾ ಇದೆ ಅನ್ನೋದಕ್ಕೋಸ್ಕರ ಅಂದರೆ ಖುಷಿ ಪಡ್ತಾರೆ ಜನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.